ಶಬರಿಮಲೆಗೆ ಹೋಗುವ ಪ್ರತಿಯೊಬ್ಬ ಮಾಲಾಧಾರಿಗಳು ನೋಡಲೇಬೇಕಾದ ಸ್ಟೋರಿ ಇದು. ಶಬರಿಮಲೆಗೆ ಹೋಗಿ ಪಂಪಾ ನದಿಯಲ್ಲಿ ಸ್ನಾನ ಮಾಡಿ, ಆದರೆ ನೀರು ಮೂಗಿಗೆ ಸೋಕಬಾರದು. ಹೌದು, ಸೋಕಬಾರದು. ಇಂಥದ್ದೊಂದು ಎಚ್ಚರಿಕೆ ನೀಡಿದೆ ಕೇರಳ ಸರ್ಕಾರ. ಹಾಗಂತ ಕೇರಳ ಸರ್ಕಾರ ಏನೋ ಕಿರಿಕ್ ಮಾಡ್ತಿದೆ, ಮೊದಲೇ ಅಲ್ಲಿರೋದು ಹಿಂದೂ ವಿರೋಧಿಗಳ ಸರ್ಕಾರ ಅಂತೆಲ್ಲ ಅಂದ್ಕೋಬೇಡಿ. ಅದಕ್ಕೆ ಕಾರಣ ಇದೆ. ಕಾರಣ ಏನಂದರೆ ಅಮೀಬಾ ವೈರಸ್. ಕಳೆದ ಒಂದಾರು ತಿಂಗಳಿಂದ ಕೇರಳದಲ್ಲಿ ಅಮೀಬಾ ವೈರಸ್ ಭಯಾನಕವಾಗಿ ಸದ್ದು ಮಾಡ್ತಾ ಇದೆ. ಈಗಾಗಲೇ ಹತ್ತೊಂಬತ್ತು ಜನರ ಜೀವ ಬಲಿ ತಗೊಂಡಿರೋ ಈ ವೈರಸ್ ಎಂಟ್ರಿ ಆದರೆ ಹಂತ ಹಂತವಾಗಿ ಮೆದುಳನ್ನೇ ತಿಂದು ಹಾಕುತ್ತೆ. ಬ್ರೈನ್ ಈಟಿಂಗ್ ಅಮೀಬಾ ಅಂತಾನೆ ಇದನ್ನು ಕರೀತಾರೆ. ಈ ಸೋಂಕು ಬರೋದು ಮೂಗಿನ ನಾಳಗಳ ಮೂಲಕ, ಅದು ನೀರಿನ ಮೂಲಕನೇ ಬರುತ್ತೆ. ಆದರೆ ದೇಹದ ಬೇರೆ ಭಾಗಗಳಿಗಿಂತ ಹೆಚ್ಚಾಗಿ ಮೂಗಿನ ನಾಳದ ಮೂಲಕ ಎಂಟ್ರಿ ಆಗುತ್ತೆ. ಒಂದ್ಸಲ ಎಂಟ್ರಿ ಆದರೆ ಬ್ರೈನ್ ಈಟಿಂಗ್ ಅಮೀಬಾ ಸಲೀಸಾಗಿ ಅಟ್ಯಾಕ್ ಮಾಡುತ್ತೆ. ಅಮೀಬಿಕ್ ಮೆನಿಂಜೈಟಿಸ್ ಅನ್ನೋ ರೂಪದಲ್ಲಿ ಮೆದುಳು ಪ್ರವೇಶ ಮಾಡೋ ವೈರಸ್ ಸ್ವಲ್ಪ ಸ್ವಲ್ಪನೇ ಮೆದುಳನ್ನು ತಿಂದು ಹಾಕುತ್ತಂತೆ. ಟೋಟಲ್ಲಾಗಿ ಕೇರಳದಲ್ಲಿ ಅರವತ್ತೊಂಬತ್ತು ಕೇಸ್ ರಿಜಿಸ್ಟರ್ ಆಗಿವೆ. ಅದರಲ್ಲಿ ಹತ್ತೊಂಬತ್ತು ಜನ ಸತ್ತಿದ್ದಾರೆ. ಅದರಲ್ಲೂ ಕೋಯಿಕೋಡ್, ಮಲಪ್ಪುರಂ, ಕಣ್ಣೂರಿನಲ್ಲಿ ಈ ವೈರಸ್ ಸ್ವಲ್ಪ ಜಾಸ್ತಿ ಆಕ್ಟಿವ್ ಇದೆ. ಇಪ್ಪತ್ತೈದು ನಲವತ್ತು ಡಿಗ್ರಿ ಉಷ್ಣಾಂಶ ಇರೋ ನೀರಿನಲ್ಲಿ ಈ ಅಮೀಬಾ ವೈರಸ್ ಸಖತ್ ಪವರ್ಫುಲ್ ಅಂತೆ. ಅಯ್ಯಪ್ಪ ಮಾಲಾಧಾರಿಗಳು ಪಂಬಾ ನದಿಯಲ್ಲಿ ಮುಳುಗ್ತಾರೆ. ಅದು ನಂಬಿಕೆ ಮತ್ತು ಸಂಪ್ರದಾಯ. ಸರಯು ಧರ್ಮಶಾಸ್ತ್ರ ಜಲತೀರ್ಥದಲ್ಲಿ ಸ್ನಾನ ಮಾಡಿದ ನಂತರವೇ ಅಯ್ಯಪ್ಪನ ದರ್ಶನ ಮಾಡ್ತಾರೆ. ವ್ರತಮಾಲೆಯನ್ನು ಆಮೇಲೆ ಬಿಡ್ತಾರೆ. ಮೊದಲೇ ಲಕ್ಷ ಲಕ್ಷ ಜನ ಬರೋ ಶಬರಿಮಲೆ, ಯಾರಿಗೆ ಯಾವ ಕಾಯಿಲೆ ಇರುತ್ತೋ ಗೊತ್ತಿರಲ್ಲ. ಅದು ಪಂಬಾ ನದಿಯಲ್ಲಿ ಮಿಕ್ಸ್ ಆದರೆ ಆ ಭಯಕ್ಕೆ ಕೇರಳ ಸರ್ಕಾರ ಈ ಆದೇಶ ಮಾಡಿದೆ. ಶಬರಿಮಲೆಗೆ ಹೋಗೋರು ಸ್ನಾನ ಮಾಡಬಹುದು, ಆದರೆ ಮೂಗಿಗೆ ನೀರು ಹೋಗದಂತೆ ನೋಡ್ಕೋಬೇಕು. ನೀವು ಮಾಸ್ಕ್ ಹಾಕ್ಕೊಂಡು ಸ್ನಾನ ಮಾಡ್ತಿರೋ, ಕವರ್ ಹಾಕ್ಕೊಂಡು ಸ್ನಾನ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ನೀರನ್ನು ಮೂಗಿಗೆ ಮಾತ್ರ ಹಾಕ್ಕೋಬೇಡಿ ಅಂತ ಎಚ್ಚರಿಕೆ ಕೊಡಲಾಗಿದೆ. ಅಕಸ್ಮಾತ್ ಮರೆತು ಸ್ನಾನ ಮಾಡ್ದೋ, ಮೂಗಿಗೆ ನೀರು ಹೋಯ್ತು, ಅವಾಗೇನು ಮಾಡೋದು ಅಂತೀರ? ಆಗ ಕಣ್ಣು ರೆಡ್ ರೆಡ್ ಆಗ್ತಾ ಇದ್ದರೆ, ತಲೆನೋವು ಜ್ವರ ಬರ್ತಾ ಇದ್ದರೆ, ಸುಮ್ಮ ಸುಮ್ಮನೆ ಸುಸ್ತಾಗ್ತಾ ಇದ್ದರೆ, ವಿಪರೀತ ಅನ್ನೋ ಟೆನ್ಷನ್ ಆಗ್ತಿದ್ರೆ, ಕಣ್ಣು ಕತ್ತಲೆ ಬಂದು ಮೂರ್ಛೆ ಹೋಗ್ತಾ ಇದ್ದರೆ ಇಮ್ಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಿ, ಮಿಕ್ಕಿದ್ದು ಅವರೇ ನೋಡ್ಕೋತಾರೆ.